ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಭಜಿಸುವೆ ಅನವರತ ವಿನಾಯಕ, ಭಜಿಸುವೆ ಅನವರತ, ನೀಡೋ ಸನ್ಮತಿ ಗಣನಾಯಕ, ಭಜಿಸುವೆ ವಿನಾಯಕ. ಪನ್ನಗಹಾರನೆ ಚಾಮರ ಕರ್ಣನೆ, ಪನ್ನಗಭೂಷಣ ಚಾಮರ ಕರ್ಣ, ಮೊದಲೊಂದಿಪೆ ನಿನಗೆ ಕರಿವದನ. ಪನ್ನಗಭೂಷಣ ಚಾಮರ ಕರ್ಣ, ಮೊದಲೊಂದಿಪೆ ನಿನಗೆ ಕರಿವದನ. ಕರಪಿಡಿದೆಲ್ಲ ನಡೆಸೋ ಗಣಪ, ಕರಪಿಡಿದೆಲ್ಲ ನಡೆಸೋ ಗಣಪ, ವಂದಿಸುವೆನು ನಿನ್ನ ಅನವರತ, ವಂದಿಸುವೆನು ನಿನ್ನ ಅನವರತ, ಭಜಿಸುವೆ ನಿನ್ನ ಅನವರತ, ಕಾಯೋ ವಿನಾಯಕ ವಿನಾಯಕ ವಿನಾಯಕ. ಜ್ಞಾನಿಗಳೊಂದು ಮಾತನ್ನು ಹೇಳ್ತಾರೆ ಬಂಧುಗಳೇ, ಈ ಜಗತ್ತಿನಲ್ಲಿ ಧರ್ಮ ಅಧಪತನಗೊಂಡಾಗ, ಅಧರ್ಮ ತಾಂಡವಾಡ್ಲಿಕ್ಕೆ ಪ್ರಾರಂಭ ಮಾಡಿದಾಗ, ಅವತರಿಸೀತ ಬರುವನು ಹರಿಯು, ಅವತರಿಸೀತ ಬರುವನು ಹರಿಯು, ಜಗದೋದ್ಧಾರವ ತಾನೇ ಗೈಯುವನು, ಅವತರಿಸೀತ ಬರುವನು ಹರಿಯು. ದುರುಳರ ತರಿದು ಶಿಷ್ಟರ ಕಾಯ್ದು, ದುರುಳರ ತರಿದು ಶಿಷ್ಟರ ಕಾಯ್ದು, ತರೆಯನು ಪಾಲಿಪನೋ ಭಗವಂತ. ದುರುಳರ ತರಿದು ಶಿಷ್ಟರ ಕಾಯ್ದು, ತರೆಯನು ಪಾಲಿಪನೋ ಭಗವಂತ, ಅವತರಿಸೀತ ಬರುವನೋ.
ಈ ಜಗತ್ತಿನಲ್ಲಿ ಭವಬಾಧೆಗಳಿಂದ ಮಾನವ ಕುಲಕೋಟಿ ನೊಂದಾಗ ಭಗವಂತ ನಾನಾ ಅವತಾರಗಳನ್ನು ಅವತಾರ ತಾಳಿ ಈ ಧರೆಯನ್ನು ಕಾಪಾಡಿದ್ದಾನೆ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಶಿಷ್ಟರಿಗೆ ಬರುವಂತ ಆಪತ್ತು, ದುಷ್ಟರಿಗೆ ಬರುವಂತ ಸಂಪತ್ತು ಎರಡಕ್ಕೂ ಆಯಸ್ಸು ಬಹಳ ಕಡಿಮೆ. ನಾವು ಅದಕ್ಕೆ ಯಾವತ್ತೂ ಕೂಡ ಯಾರನ್ನ ಮಾದರಿಯಾಗಿ ಇಟ್ಕೊಳ್ಬೇಕು ಜೀವನದಲ್ಲಿ ಅಂದ್ರೆ, ಬಡತನವಿದ್ರು ಧರ್ಮದಲ್ಲಿ ನಡೀತಾನಲ್ಲ ಅವನನ್ನ ಮಾದರಿಯಾಗಿ ಇಟ್ಕೋಬೇಕು. ನಾವು ನಾವು ಇಟ್ಕೊತಾ ಇಲ್ಲ. ಏನೋ ಮಾಡಿ, ಅನ್ಯಾಯ ಮಾಡಿ, ಯಾರಿಗೋ ಮೋಸ ಮಾಡಿ, ಯಾರಿಗೋ ವಂಚನೆ ಮಾಡಿ, ಕತ್ತನ್ ತುಂಬ ಆಭರಣ ಹಾಕೊಂಡು ದೊಡ್ಡ ದೊಡ್ಡ ಮನೆ ಕಟ್ಟೋರು, ಅವ್ರು ಕೆಟ್ಟೋರಾಗಿರ್ಲಿ ಅವ್ರಂಗೆ ನಾವು ಆಗ್ಬೇಕು ಅಂತ ಪ್ರಯತ್ನ ಮಾಡ್ಕೊಟ್ಟಿದ್ದೀವಿ ನಾವೆಲ್ಲ. ಅದಾಗಬಾರ್ದು. ಯಾಕೆ ಅಂದ್ರೆ ಅಷ್ಟೆಲ್ಲ ಶ್ರೀಮಂತಿಕೆಯ ನಡುವೆ ಅವನಿಗೊಂದು ಭಯ ಇದೆ, ಜೀವ ಭಯ ಅಂತ. ಅದೊಂದು ಭಯ ಇಲ್ದರೆ ಸಾಕು, ಆನಂದವಾಗಿರ್ಬೋದು ಜೀವನದಲ್ಲಿ. ಅದಕ್ಕೆ ನಾವು ಯಾವತ್ತೂ ಕೂಡ ಮೆರೆವರು, ಯಾರು ಮೆರೆದವರು? ಬಲಿ ಚಕ್ರವರ್ತಿ ಮೆರೆದ, ಕಂಸ ಮೆರೆದ, ಶಿಶುಪಾಲ ದಂತವಕ್ರ ಮೆರೆದರು, ದುರ್ಯೋಧನ ಮೆರೆದ, ರಾವಣ ಮೆರೆದ. ಅವ್ರನ್ನ ನಾವೇನಾದ್ರೂ ಪೂಜೆ ಮಾಡ್ತಿದ್ದೀವ? ಯಾಕೋ ಹಿಂಗಾಡ್ತಿ ದುರ್ಯೋಧನ ಆಡ್ದಂಗೆ ಅಂತಾರೆ, ನಾಶ ಆಗೋಯ್ತಿ ಕಣೋ ರಾವಣಂಗೆ ಅಂತಾರೆ. ಅದಕ್ಕೆ ಕೀಚಕನಾಗೋದು ಬೇಡ, ಸಾತ್ವಿಕರಾಗೋಣ. ಹಾಗೆ ಜಯ ವಿಜಯರು ಶಾಪಯುಕ್ತರಾಗಿ ಭೂಲೋಕದಲ್ಲಿ ಅವತಾರ ತಾಳಿದಂತ ಎರಡನೇ ಜನ್ಮ. ಮೊದಲ ಜನ್ಮ ಹಿರಣ್ಯಾಕ್ಷ ಹಿರಣ್ಯಕಶ್ಯಪ, ದ್ವಿತೀಯ ಜನ್ಮ ರಾವಣ ಕುಂಭಕರ್ಣ. ತ್ರೇತಾಯುಗದಲ್ಲಿ ಅವತರಿಸಿದಂತ ದುಷ್ಟನ ಸಂಹಾರ ಮಾಡಲಿಕ್ಕೆ ಜನಿಸಿ ಬಂದ ಭಗವಂತ ಶ್ರೀ ಹರಿಯೇ ಶ್ರೀರಾಮನ ರೂಪದಲ್ಲಿ. ಈ ಸುಂದರವಾದಂಥ ರಾಮನವಮಿಯ ಸಂದರ್ಭದಲ್ಲಿ ಶ್ರೀರಾಮ ಜನನವನ್ನು ಕೇಳುವಂತಹ ಕರ್ಣಗಳು ಪಾವನ, ಕೇಳುವ ಮಾನವ ಮಾತ್ರ ಕುಲಕೋಟಿಗಳ ಜೀವನ ಪಾವನ ಅಂದ ಮೇಲೆ ಆ ರಾಮ ಜನನವನ್ನು ತಿಳಿದುಕೊಳ್ಳೋಣ. ಇದಕ್ಕೆ ರಾಮಾನುಗ್ರಹವೇ ಕಾರಣ ಅಂತೇಳಿ ಮೆರವಪುರದೊಳಗೆ ಪ್ರಿಯವನೆನಿಸಿದ ಶ್ರೀರಾಮಚಂದ್ರನ ಚರಿತೆಯ ಪೇಳುವೆ. ಪಾಡಿ ಪೊಗಳಲತಿ ಮೋದವೆನಿಪುದು, ಪಾಡಿ ಪೊಗಳಲತಿ ಮೋದವೆನಿಪುದು ರಾಮಚಂದ್ರನ ಚರಿತ್ರೆಯೋ. ಅಂಬ ರಾಮ ಜಯ ರಾಮ ರಾಮ ಜಯ ರಾಮ ರಾಮ ಜಯ ರಾಮ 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 ರಘುಕುಲ ಸೋಮ ರಾಮ ರಾಮಚಂದ್ರ ತ್ರೇತಾಯುಗದಲ್ಲಿ ಭರತ ಭೂಮಿ ಭರತ ಭೂಮಿಯಲ್ಲಿ ಕೋಶಲ ದೇಶವನ್ನ, ಅಯೋಧ್ಯ ಪಟ್ಟಣವನ್ನ ಆಳುತ್ತಿದ್ದಾನೆ ಯಾರು? ಅಜಮಹಾರಾಜನ ಪುತ್ರನಾದ ಅನದರ. ಆ ಮಹಾನುಭಾವ ಹಿಂದೆ ದೇವತೆಗಳು ಮತ್ತು ರಾಕ್ಷಸರ ಯುದ್ಧ ಸಂದರ್ಭದಲ್ಲಿ ದೇವತೆಗಳ ಪರವಾಗಿ ನಿಂತು ದಶ ದಿಕ್ಕುಗಳಿಗೂ ತಾನು ಸಂಚರಿಸಿ ಆ ಯುದ್ಧದಲ್ಲಿ ಜಯಿಸಿ ದೇವತೆಗಳ ಪರವಾಗಿ ನಿಂತ ಕಾರಣ ಅವನಿಗೆ ಮತ್ತೊಂದು ಹೆಸರು ಬಂತು, ದಶರಥ ಅಂತೇಳಿ. ಆ ದಶರಥ ಮಹಾರಾಜನಿಗೆ ಮೂವರು ಪತ್ನಿಯರು, ಕೌಸಲ್ಯ, ಸುಮಿತ್ರೆ, ಕೈಕೆ. ನೋಡಿ, ದಶರಥ ಮಹಾರಾಜನಿಗೆ ಮೂವರು ಪತ್ನಿಯರು. ಸದ್ಯ ಕಲಿಯುಗದಲ್ಲಿ ಒಂದ್ ಮದುವೆ ಆದ್ರೆ ಸಾಕಾಗದೆ, ಅದು ಸಿಗ್ತಾ ಇಲ್ಲ. ರಾಜರ ಕಥೆಯೆಲ್ಲ ಕೇಳಿದಾಗ ನಮ್ಮ ಹುಡುಗರೆಲ್ಲ ಬಾಯಿ ಮೇಲೆ ಬೆಳ್ಮಡಿಕತ್ತಾರೆ, ಅಯ್ಯೋ ಭಗವಂತ, ಮೂರು ಮದುವೆ ಆಗಿದ್ನಪ್ಪ, ನನಗೊಂದು ಇಲ್ವಲ್ಲ ಪುಣ್ಯಾತ್ಮ ಅಂತ. ನೋಡಿ, ರಾಜ ಬಹುಪತ್ನಿ ವಲ್ಲಭ. ಆ ಯೋಗ್ಯತೆನೂ ಇತ್ತು, ಯೋಗಾನೂ ಇತ್ತೇನೋ ಬಿಡ್ರಿ. ಇವಾಗೆಲ್ಲ ನಡೆಯೋದಿಲ್ಲ, ಅವೆಲ್ಲ ಆಗಬಾರ್ದು, ತಪ್ಪು. ಈಗ ಒಂದಕ್ಕಿಂತ ಇನ್ನೊಂದು ಮದುವೆ ಆಗೋದು ನಮ್ಮ ಸಂವಿಧಾನದ ಪ್ರಕಾರ ತಪ್ಪು. ಹೌದು, ಈ ಕಲಿಯುಗದಲ್ಲಿ ನಾವು ಕತೆಗಳನ್ನ ಆದರ್ಶವಾಗಿ ಇಟ್ಕೋಬೇಕು, ಒಳ್ಳೆಯದನ್ನು ಸ್ವೀಕಾರ ಮಾಡಬೇಕು, ಕೆಟ್ಟದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಬಾರ್ದು. ತಪ್ಪು ತಿಳ್ಕೊಳ್ಳೋರೇ ಜಾಸ್ತಿ. ಯಾರೋ ಶಾಲೆನಲ್ಲಿ ಗುರುಗಳು ಪಾಠ ಮಾಡ್ತಿದ್ರಂತೆ, ಸತ್ಯ ಹರಿಶ್ಚಂದ್ರನ ಕತೆ ಹೇಳಿದ್ರು. ಸತಿಸುತರನ್ನ ಧರ್ಮ ಪಾಲನೆಗಾಗಿ ಮಾರಾಟ ಮಾಡಿದ ಹರಿಶ್ಚಂದ್ರ ಮಹಾರಾಜ ಎಂಥ ಮಹಾನುಭಾವ ಅವನು ಅಂತೆಲ್ಲ ಕತೆ ಹೇಳಿದ್ರು. ಆ ಶಾಲೆ ಮಕ್ಕಳೆಲ್ಲ ಕಣ್ಣೀರು ಹಾಕ್ಬಿಟ್ರು. ಹರಿಶ್ಚಂದ್ರನ ಕತೆ ಅಲ್ವಾ, ಅಷ್ಟೆಲ್ಲ ದುಃಖ ಅಲ್ವಾ? ಆಗ ಎಲ್ಲ ಮುಗಿದ ಮೇಲೆ, ಅಪ್ಪ ಈ ಹರಿಶ್ಚಂದ್ರನ ಕತೆ ಕೇಳಿದ್ರಲ್ಲ ನೀವು, ನಾನು ನಿಮ್ಗೆ ಹೇಳಿದ್ನಲ್ಲ, ಇದರಿಂದ ನಿಮಗೆ ಏನು ಗೊತ್ತಾಯಿತು ಅಂದ್ರು. ಎಲ್ಲ ಅಂದ್ರು, ಇಲ್ಲ ಗುರುಗಳೇ, ನಾವು ಧರ್ಮವಾಗಿ ನಡ್ಕೊಬೇಕು, ಸುಳ್ಳು ಹೇಳಬಾರ್ದು ಅಂತ ಗೊತ್ತಾಯ್ತು. ಇನ್ನೊಬ್ಬ ಹೇಳ್ದ, ಗುರುಗಳೇ ಒಂದು ಸತ್ಯ ಗೊತ್ತಾಯ್ತು, ಎಷ್ಟೇ ಕಷ್ಟ ಬಂದರೂ ನಾವು ಧರ್ಮ ಪರಿಪಾಲನೆ ಮಾಡಬೇಕು. ಒಂದು ಹೆಣ್ಮಗಳು ಹೇಳಿದ್ಲು, ಗುರುಗಳೇ ಹರಿಶ್ಚಂದ್ರ ಮಹಾರಾಜ ಏನೋ ಮಾರ್ತೀನಿ ಅಂದ, ಆದ್ರೆ ಆ ಚಂದ್ರಮತಿ ತಾನು ಭಾರ್ಯೆ, ಗಂಡನ ಧರ್ಮವನ್ನು ಅನುಸರಿಸಿದ್ಲಲ್ಲ, ಅದು ನನಗೆ ಗೊತ್ತಾಯ್ತು. ಎಲ್ಲ ಆದ್ಮೇಲೆ ಒಬ್ಬ ಕುಂತಿದ್ದ ಪುಣ್ಯಾತ್ಮ, ಏನೋ ನಿನಗೇನಾದ್ರು ಅರ್ಥ ಆಯ್ತೇನೋ? ಏ ಈ ಕಥೆಯಿಂದ ಬಹಳ ಉಪಯೋಗ ಆಯ್ತು ಗುರುಗಳೇ. ಏನು, ಸಾಲ ಜಾಸ್ತಿ ಆದ್ರೆ ಹೆಂಡ್ತಿ ಮಾರ್ಬೋದು ಅಂದವನು.
ಸರಿಯಾದವು ನೀವು ಕತೆ ತಿರುಳನೆ ಬಿಟ್ಬಿಟ್ಟು ಎಲ್ಲಿಗೋ ಹೊಂಟೋಗ್ಬಿಟ್ಟಿದೆಯಲ್ಲ ಪುಣ್ಯಾತ್ಮ ಅಂತ. ಯಾಕೆ ಮಾತು ಹೇಳಿದೆ ಅಂದರೆ, ಯಾರೋ ರಾಜ ಮೂರು ಮದುವೆ ಆಗಿದ್ದ ಅಂತ ಮದುವೆ ಆಗೋದಲ್ಲ, ಒಂದು ಆದರ್ಶ ಪಾಲನೆ ಮಾಡು ಅಂತ ಕತೆ ಹೇಳಿದ್ರು. ಅದರಲ್ಲಿ ಒಳ್ಳೆಯದನ್ನೆಲ್ಲ ಆಯ್ಕೊಳ್ಬೇಕು ನಾವು. ಒಳ್ಳೆಯದನ್ನೆಲ್ಲ ಆಯ್ಕೊಂಡು ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದೇ ನಿಜವಾದ ಧರ್ಮ. ದಶರಥ ಮಹಾರಾಜನಿಗೆ ಮೂವರು ಪತ್ನಿಯರು. ಆ ಮಹಾನುಭಾವನ ಅಯೋಧ್ಯ ಪಟ್ಟಣ ಬಲು ಸುಂದರವಾಗಿತ್ತು. ಯಾಗಿತ್ತು ಅಂದ್ರೆ, ಸುಂದರವಾದ ಅಯೋಧ್ಯೆ ನಗರ ಯೋಜನ ದಗಲ ಬಲು ವಿಸ್ತಾರ, ಎತ್ತೆತ್ತರದ ಅರಮನೆಯೋ ಕೋಟೆ ಕೊತ್ತಲುಗಳಾಗರವೋ, ಮರಮರ ಮಿರುಗುವ ಬುರುಜುಗಳು, ಬಿಚ್ಚುಗತ್ತಿಯ ಪಹರಗಳು, ಎತ್ತ ನೋಡಲು ಸಮೃದ್ಧಿ, ಪಳಪಳ ಅರಿಯುವ ಸರಯು ನದಿಯು, ಬಲು ಬಲು ಸುಂದರ ಅಯೋಧ್ಯೆ ನಗರ. ಆನಂದಮಯವಿ ಅಯೋಧ್ಯಪುರವ ಆಳುತ್ತಲಿರುವನು ದಶರಥ ರಾಯನು. ದಶರಥ ಮಹಾರಾಜ.